ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ? ನಾನು ನಿಮ್ಮ ಎಂ ಪಿ ಮುದಾಳೆ. ಬಂಧುಗಳೇ, ಬೀದರ್ ಜಿಲ್ಲೆಯ ಹುಮನಾಬಾದ್ ತಾಲೂಕಿನಲ್ಲಿ ಮಾಜಿ ಸಚಿವ ಹಾಲಿ ಶಾಸಕರ ಮಧ್ಯೆ ತೀವ್ರ ವಾಗ್ದಾಳಿ ನಡೀತಾ ಇದೆ. ಒಂದು ಕಡೆಯಿಂದ ಚುನಾವಣೆಯಲ್ಲಿ ಸೋತು ಸುಣ್ಣವಾಗಿರ್ತಕ್ಕಂಥ ರಾಜಶೇಖರ್ ಪಾಟೀಲ್ ನನ್ನ ಜನರಿಗೆ ತೊಂದರೆ ಆಗ್ತಾ ಇದೆ, ನನ್ನ ಜನರ ಮೇಲೆ ಬಹಳಷ್ಟು ಆರೋಗ್ಯದ ಮೇಲೆ ಅಡ್ಡ ಪರಿಣಾಮ ಬೀರ್ತಾ ಇದೆ, ಕೆಲವೊಂದು ಕಾರ್ಖಾನೆಗಳನ್ನ ಇಲ್ಲಿ ಇಲ್ಲಿಗಲ್ ಆಗಿ ನಡೆಸ್ತಾ ಇದ್ದಾರೆ, ಅದಕ್ಕೆಲ್ಲ ಕುಮ್ಮಕ್ಕು ಕೊಡ್ತಾ ಇದ್ದಾರೆ ಶಾಸಕರು ಅಂತಕ್ಕಂಥ ವಾಗ್ದಾಳಿ ನೇರವಾಗಿ ನಡೆಸಿದ್ದಾರೆ. ನನ್ನ ರಾಜಕೀಯ ಅವಧಿಯಲ್ಲಿ ಹದಿನಾರು ವರ್ಷಗಳ ಮುಗಿದು ಹದಿನೇಳು ವರ್ಷಕ್ಕೆ ನಾನು ಕಾಲಿಟ್ಟಿದ್ದೀನಿ. ಒಂದು ವೇಳೆ ಯಾವುದೇ ಇಲಾಖೆಯಿಂದಾಗ್ಲಿ ಅಥವಾ ಯಾವುದೇ ಒಂದು ಕಾರ್ಖಾನೆಯಿಂದಾಗ್ಲಿ ನಯಾ ಪೈಸೆ ನಾನು ತಗೊಂಡಿದ್ದೇ ಆಗಿದ್ರೆ ನೀವು ಸಿದ್ದು ಪಾಟೀಲ್ ಅವರೇ ನೇರವಾಗಿ ವೀರಭದ್ರೇಶ್ವರ ಸನ್ನಿಧಿಯಲ್ಲಿ ಬಂದು ಆಣೆ ಪ್ರಮಾಣ ಮಾಡಿ ಅಂತಕ್ಕಂತಹ ಸವಾಲು ಹಾಕಿದ್ದಾರೆ ಮಾಜಿ ಸಚಿವ ರಾಜಶೇಖರ್ ಪಾಟೀಲ್ ಅವರು. ಸಿದ್ದು ಪಾಟೀಲ್ ಮಾಡ್ತಕ್ಕಂತ ಕೆಲಸ ಏನಾಗಿದೆ, ಸಿದ್ದು ಪಾಟೀಲ್ ಅವರು ಕೊಟ್ಟಿರ್ತಕ್ಕಂಥ ಕಾರ್ಯಗಳು ಏನಾಯ್ತು, ಸಿದ್ದು ಪಾಟೀಲ್ ಅವರು ಹೇಳಿದಂತ ಮಾತುಗಳು ಏನಾಗಿದ್ದು ಅನ್ನೋದನ್ನ ನೀವೇ ತಿಳಿದುಕೊಳ್ಬೇಕಾದ್ರೆ ಈ ಸುದ್ದಿ ನೋಡ್ಕೊಂಡು ಬರೋಣ ಬನ್ನಿ.
ಹುಮನಾಬಾದ್ ಮತಕ್ಷೇತ್ರದಿಂದ ನಾಲ್ಕು ಬಾರಿ ಶಾಸಕನಾಗಿ ಮಂತ್ರಿಯಾಗಿ ಸೇವೆ ಮಾಡತಕ್ಕಂಥ ಅವಕಾಶ ತಾವು ಒದಗಿಸ್ಕೊಂಡಿದ್ದೆ. ನಾನು ಅನೇಕ ಬಾರಿ ವಿಧಾನಸಭೆ ಒಳಗಡೆ ವಿಧಾನಸಭೆ ಹೊರಗಡೆ ನಿಮ್ ಜೊತೆಲಿ ಹೋರಾಟ ಮಾಡಿದ್ದೀನಿ. ಹೋರಾಟ ಮಾಡಿದ ಫಲನೇ ಹುಮನಾಬಾದಲ್ಲಿ ಇರ್ತಕ್ಕಂಥ ಒಂಬತ್ತು ಇಂಡಸ್ಟ್ರಿಗಳಿಗೆ ಕ್ಲೋಸರ್ ಆರ್ಡರ್ ಬಂತು. ಒಂಬತ್ತು ಇಂಡಸ್ಟ್ರಿ ಕ್ಲೋಸರ್ ಆರ್ಡರ್ ಬಂದ್ಮೇಲೆ ಇಲ್ಲಿರ್ತಕ್ಕಂಥ ಇಂಡಸ್ಟ್ರಿಗಳು ಏನ್ ಮಾಡಿದ್ರು ಅಂದ್ರೆ ಹೈಕೋರ್ಟಿಗೆ ಹೋದ್ರು. ಹೈಕೋರ್ಟಿಗೆ ಹೋದಾಗ ಹೈಕೋರ್ಟ್ ಅವರಿಗೆ ಸ್ಟೇ ಕೊಡ್ತು. ಸ್ಟೇ ಕೊಟ್ಟಾಗ ಮತ್ತೆ ಪುನಃ ಫ್ಯಾಕ್ಟರಿ ಪ್ರಾರಂಭ ಆಯ್ತು. ನಾವೇನೇನು ಯಾವ ರೀತಿ ಹೋರಾಟಗಳು ಮಾಡಬೇಕು ಎಲ್ಲ ಹೋರಾಟಗಳು ಕೂಡ ನಾವು ಮಾಡಿದ್ವಿ. ಆಮೇಲೆ ನಾನು ಇಂಡಸ್ಟ್ರಿಯಲಿಸ್ಟ್ ಬಂದಿದ್ರು ನನ್ನ ಹತ್ರ ಇಪ್ಪತ್ಮೂರು ಮೇವರೆಗೆ ಇಂಡಸ್ಟ್ರೀಸ್ ಇರ್ಬೋದು, ಜನ ಇರ್ಬೋದು, ಎಲ್ಲರೂ ಬಹಳ ಶಾಂತಿ ನೆಮ್ಮದಿಯಿಂದ ಬದುಕಿತ್ತು. ಇಪ್ಪತ್ಮೂರನೇ ಮೇ ಚುನಾವಣೆ ಏನಾಯ್ತು, ಆ ಚುನಾವಣೆ ಆದ ನಂತರ ಬಹಳಷ್ಟು ತೊಂದರೆಗಳು ಆಗ್ತಾ ಇವೆ. ಯಾಕಂತ ಕೇಳಿದ್ರೆ ನಾನು, ಇಲ್ಲಿ ಎಲ್ಲದಕ್ಕ ರೇಟ್ ಫಿಕ್ಸ್ ಇದೆ, ಇಲ್ಲಿ ಎಲ್ಲದಕ್ಕ ರೇಟ್ ಫಿಕ್ಸ್ ಇದೆ, ನೀವು ಎಲ್ಲಿ ಬೇಕಾದ್ರೂ ಕೇಳ್ಕೊಡ್ರಿ. ಪಾಪ ನಾವ್ ಯಾರದರ ಬಗ್ಗೆ ಕೈ ಮಾತಾಡ್ಬೇಕಾಯ್ತು ಅಂದ್ರೆ ವೀರಣ್ಣ ಪಾಟೀಲ್ ಒಂದು ಮಾತು ಹೇಳಿದ್ರು, ಈ ಬಳ್ಳ ಬೆರಳು ಮಾಡ್ಬೇಕಾಯ್ತು ಅಂದ್ರೆ ನಾಲ್ಕು ಬೆರಳು ನಮ್ ಕಡೆ ಕೇಳ್ತದ, ನೀನ್ ಏನ್ ಮಾಡಿದಿ, ನಿನ್ ಯೋಗ್ಯತೆ ಏನು ಅಂತ. ಪಾಪ ಅವ್ರು ಹೇಳ್ತಾ ಇದ್ರು. ಇವತ್ತು ಇಂಡಸ್ಟ್ರಿಗಳು ಈಗ ಇಷ್ಟೊಂದ್ ಜನ ಸೇರಿದ್ರಿ. ಪಾಪ ಯಾರೋ ಭಾರತೀಯ ಜನತಾ ಪಕ್ಷದ ಒಬ್ಬ ಯಾರೋ ವಕೀಲ್, ಏನೋ ಮಂಡಳ ಅಧ್ಯಕ್ಷ ಅಂತ, ಯಾವ ಮಂಡಳೋ ಚುರುವನೋ ಗುಣ ಇಲ್ಲ. ಅವ್ರು ಏನ್ ಹೇಳ್ತಾ ಇದ್ರು, ವಾಸನೆ ಬಂದಾಗ ನೀರೇ ಹೋಗ್ತಾ ಇಲ್ಲ. ಈಗ ನಾವಿಲ್ಲಿ ಒಂದ್ ಗಂಟೆ ಎರಡು ಗಂಟೆ ನಿಮ್ ಜೊತೆ ನಾನು ಕೂತಿದ್ದೀನಿ, ನಾನೀಗ ಮನೆಗೆ ಹೋಗಿ ಡಾಕ್ಟರ್ಸ್ ಗಳಿಗೆ ಕರ್ಸ್ಬೇಕಾಗ್ತದೆ. ಯಾಕಂದ್ರೆ ಪರಿಸ್ಥಿತಿ ಕಣ್ಣು ಉರಿತಾ ಇದೆ, ಒಂಥರ ಚಕ್ರ ಬಂದಂಗ ಆಗ್ತಾ ಇದೆ. ಪಾಪ ಶಾಸಕರು ಇಲ್ಲಿ ಬಂದರೋ ಇಲ್ಲ, ಯಾರು ಮಂಡಲ ಚುರುವ ವಕೀಲ್ ಬಂದರೋ ಗುಣ ಇಲ್ಲ ನನಗೆ.
ಇಲ್ಲಿ ಏನಾದ್ರು ಬಂದು ನೋಡಿದಾರ ಗುರ್ತಿಲ್ಲ ಪಾಪ ಅವ್ರಿಗೆ. ನಾನು ಹೇಳ್ತಕ್ಕಂಥದ್ದು, ತಾವು ಚುನಾವಣೆ ಪೂರ್ವ ಜನಗಳಿಗೆ ಏನು ಭರವಸೆ ಕೊಟ್ಟಿದ್ರಿ? ತೊಂಬತ್ತು ದಿವಸದಲ್ಲಿ ಇಂಡಸ್ಟ್ರಿಯಲ್ಲಿ ಬರ್ತಕ್ಕಂತ ಏನು ಇದು ನೀರಿರ್ಬೋದು, ವಾಸನೆ ಇರ್ಬೋದು, ಇವತ್ತು ಇಂಡಸ್ಟ್ರಿಗಳು ಬಂದ್ ಮಾಡ್ತಕ್ಕಂತ ನಾನು ಬಂದ್ ಮಾಡಿ ತೋರಿಸ್ತೀನಿ ಅಂತ ಶಾಸಕರು ಹೇಳಿದ್ರು ಪಾಪ. ಆಮ್ಯಾಗ ಏನೋ ದೈವಕ್ಕಾಗಿ ನಮ್ಮ ಬೀದರ್ ಉಸ್ತುವಾರಿ ಸಚಿವರು, ಪರಿಸರ ಮಂತ್ರಿ ಮತ್ತು ಫಾರೆಸ್ಟ್ ಮಂತ್ರಿ ಈಶ್ವರ್ ಖಂಡ್ರೆ ಅವರು, ಇವ್ರು ಏನ್ ತಿಳ್ಕೊಂಡ್ರ, ಸಿದ್ದು ಪಾಟೀಲ್ ಪಾಪ ಪ್ರಪ್ರಥಮ ಬಾರಿ ವಿಧಾನಸಭೆ ಪ್ರವೇಶ ಆಗಿದೆ. ವಿಧಾನಸಭೆಯಲ್ಲಿ ಚರ್ಚೆ ಮಾಡಿದ ತಕ್ಷಣ ಎಲ್ಲರೂ ಕೂಡ ಬಂದ್ ಆಗ್ತದ ಅಂತ ಈ ಮನುಷ್ಯ ತಿಳ್ಕೊಳಲ್ಲ. ಯಪ್ಪ, ಈ ವಿಧಾನಸಭೆ ಒಳಗಡೆ ಹತ್ತು ಸಲ ನಾನು ಧ್ವನಿ ಎತ್ತಿದ್ದೀನಿ ಈ ಕಾರಂಜ ಬಗ್ಗೆ, ಈ ಪರಿಸರ ಬಗ್ಗೆ. ಎಷ್ಟೊಂದು ನಾನು ಮಾಡಿದೀನಿ ಅಂದ್ರೆ ನಿಮ್ಗೆಲ್ಲರೂ ಕೂಡ ದಾಖಲೆಗಳು ಕೊಡ್ತೀನಿ. ಯಾರಿಗೆ? ಈ ಪ್ರಶಸ್ತಿ ಇರ್ತಕ್ಕಂತ ಶಾಸಕರಿಗೆ ಯಾವುದು ಕೂಡ ಮಾಹಿತಿ ಇಲ್ಲ. ಅವ್ರು ಏನ್ ಮಾತಾಡುವಾಗ ನಮ್ದು ಸಿದ್ದರಾಮಯ್ಯ ಸಾಹೇಬ್ರು ಹೇಳ್ತಾರ ನೋಡ್ರಿ, ಈಶ್ವರಪ್ಪ ಮಾತಾಡುವಾಗ ಅವನ್ ತೆಲಿಗೆ ಮತ್ತು ಮೆದುಳಿಗೆ ಮತ್ತು ನಾಲ್ಗೆಗೆ ಲಿಂಕ್ ಇಲ್ಲ ಅಂತ. ಹಾಗೆ ಇವನಿಗೆ ಹುಮನಾಬಾದ್ ಎಂ ಎಲ್ ಎಗ ಅವ ಏನ್ ಮಾತಾಡತ್ತಾರ ಅವ್ನ ತೆಲಿಗೆ, ಅವ್ನ ಮೆದುಳಿಗೆ, ಅವ್ನ ನಾಲ್ಗೆಗೆ ಲಿಂಕ್ ಇಲ್ಲ. ಅವ ಮತ್ತೊಂದು, ನಾನು ಯಾಕೆ ಅದ್ರ ಬಗ್ಗೆ ಮಾತಾಡ್ತಾ ಇದ್ದೀನಿ ಅಂದ್ರೆ, ಸಿದ್ದು ಪಾಟೀಲ್ ಏನ್ ತಿಳ್ಕೊಳಲ್ಲ ಅಂದ್ರೆ ನಾನು ಒಬ್ಬನೇ ಏಕವಚನದಾಗ ಮಾತಾಡ್ತೀನಿ ಅಂತ. ನೋಡಪ್ಪ, ನಮ್ ತಂದೆ ತಾಯಿ ಬಹಳ ಸಂಸ್ಕೃತ ಕಲಿಸಿದಾರೆ, ನಾವೆಲ್ಲ ಒಳ್ಳೆ ಸಂಸ್ಕಾರ. ಬಸವರಾಜ್ ಪಾಟೀಲ್ ರವರು, ಭೀಮರಾವ್ ಪಾಟೀಲ್ ರವರು, ಭೂಷಣಪ್ಪ ನಮ್ದು ಹೌಗ್ಯಪ್ಪ ಪಾಟೀಲ್ ಇದ್ದಾಗ ಬೆಳೆದವರು. ಇವತ್ತು ನಮ್ಗೆಲ್ಲ ಸಂಸ್ಕೃತಿ ಇದೆ. ಇವತ್ತು ಏನು ಏ ಅವ ಏನು, ಏ ಅವ ಎಂ ಎಲ್ ಸಿ ಅವ ಏನು, ಏ ನಿಮ್ಮ ಅಪ್ಪನ ಮನೆದ ಆಳ ಏನಪ್ಪ, ಯಾರವರು, ನೀನೇನು, ನಿನಗೆ ಮಾತಾಡೋದು ನನಗೆ ಬರಲ್ಲ, ನಿಮ್ ಯೋಗ್ಯತೆ ಏನಮ್ಮ ನಮ್ಗೆ ಗುರ್ತಿಲ್ವಾ? ಭೀಮರಾವ್ ಪಾಟೀಲ್ ಹೇಳಿದ್ರು ಒಂದು ಚಾಲೆಂಜ್, ಹಿಂದೆ ಹತ್ತು ಹದಿನೈದು ವರ್ಷದಿಂದ ನೀವು ಮಾಡಿರ್ತಕ್ಕಂಥ ಕಾರ್ಯ ಏನು, ಇವತ್ತು ಬಯಲಿಗೆ ಹೇಳೋಣ, ಚರ್ಚೆ ಮಾಡೋಣ. ಅವ್ರು ಹೇಳಿದ್ರು ಪಾಪ, ಅದು ನನಗಂತೂ ಗುರ್ತಿಲ್ಲ. ಅವ್ರು ಸವಾಲ್ ಮಾಡಿದ್ರು ಏನಂತ ಅಂದ್ರೆ, ಒಂದು ವೇಳೆ ಹುಮನಾಬಾದಲ್ಲಿ ಇರ್ತಕ್ಕಂಥ ಶಾಸಕರ ಹತ್ರ ತಾಕತ್ತು ದಮ್ಮು, ಯಾಕಂದ್ರೆ ಬಿಜೆಪಿ ತಾಕತ್ತು ದಮ್ಮು, ತಾಕತ್ತು ದಮ್ಮು ಒಂದ್ ವೇಳೆ ನಿನ್ನ ಹತ್ರ ಇತ್ತು, ವೀರಭದ್ರೇಶ್ವರ ದೇವಸ್ಥಾನಕ್ಕೆ ಬರ್ಲಿ. ನಾನು ಹತ್ತು ವರ್ಷದಿಂದ ಹದಿನೈದು ವರ್ಷದಿಂದ ಹಿಂದ್ಗಡೆ ನಮ್ಮ ಪರಿವಾರ ವತಿಯಿಂದ ನಾವೇನು ಒಳ್ಳೆ ಕಾರ್ಯಗಳು ಮಾಡಿದೀವಿ. ಇವತ್ತೆಲ್ಲ ಪೊಲೀಸ್ ರಿಕಾರ್ಡ್ ಇದೆ, ಇವತ್ತೆಲ್ಲ ಪೊಲೀಸ್ ಆಫೀಸರ್ ಕೂಡ ಮೂಕ್ ಪ್ರಾಣಿಯಾಗಿದ್ದಾರೆ. ಇವತ್ತು ನೀವೆಲ್ಲ ಮಾಧ್ಯಮ ಸ್ನೇಹಿತರು, ನೀವು ಕೂಡ ಮೂಕ್ ಪ್ರಾಣಿಯಾಗಿದ್ರಿ, ನಿಮ್ಗೆಲ್ಲನೂ ಗುರ್ತಿದೆ. ಹಿಂದೆ ಏನಾಯ್ತು ನಿಮ್ಗೆ ಗುರ್ತಿಲ್ಲ. ಇಲ್ಲಿ ಕೊಳಸ ಯಾರು ಎತ್ತಾ ಇದಾರೆ ಅನ್ನೋದು ನಿಮ್ಗೆ ಗುರ್ತಿಲ್ಲ. ನಾನು ವೀರಭದ್ರೇಶ್ವರ ದೇವಸ್ಥಾನಕ್ಕೆ ಹೋಗೋಣ, ಎಲ್ಲ ಗುರ್ತಿದೆ, ಪೊಲೀಸರಿಗೂ ಗುರ್ತಿದೆ, ನಿಮಗೂ ಗುರ್ತಿದೆ. ನೀರ್ ಯಾರು ಸಪ್ಲೈ ಮಾಡ್ತಾರ ಅನ್ನೋದು ಗುರ್ತಿಲ್ಲ. ಈಗ ನಾನು ಬೀದರ್ಲಿ ಬಂದಂತ ಎಲೆಕ್ಟ್ರಾನಿಕ್ ಮೀಡಿಯಾದವರಿಗೆ ನಾನು ಅಲ್ಲಿ ಕರ್ಕೊಂಡು ಹೋಗ್ತೀನಿ.
ಯಾವ ಹೊಲ್ದಾಗ ಇವ್ರೇನು ಎಸ್ ಅಲ್ಲಿ ಇಕ್ಕಿದಾರೆ ತಾವು ನೋಡಿ ತಮ್ಮ ಕಣ್ಣಲ್ಲಿ. ಇದೆಲ್ಲ ಹುಮ್ನಾಬಾದ್ ಮಾಧ್ಯಮ ಜೊತೆ ಕೊಡ್ತದ. ಈ ಪೊಲೀಸ್ ಅಧಿಕಾರಿಗಳು ಇವ್ರು ಚೆಲ್ಲಾಟ ಆಗ್ಯಾರ. ಬರೀ ಎಲ್ಲರ ಒಂದು ಇದು ಇದೆ ಅಂದ್ರೆ ಒಂದು ತೋರಿಸ ಮಂದಿ ಪೊಲೀಸರಿಗೆ ಹಾಕೋದು, ಅದು ಒಂದೇ ಅವ್ರ ದೊಡ್ಡ ಕಾರ್ಯ. ಯಪ್ಪ, ಇದೆಲ್ಲ ಹಾಕರ್ಲದ್ ಏನಾಗ್ತದ? ಇಲ್ಲಿ ಏನ್ ನಡೀತಾ ಇದೆ ಅದು ನೋಡಿ. ಯಾರು ದುಷ್ಟ ಕೆಲಸ ಮಾಡ್ತಾ ಇದಾರ ಅವ್ರು ಯಾರೇ ಇರ್ಲಿ, ಅವ್ರಿಗೆ ತನ್ನಿ ಪೊಲೀಸ್ ಗಿರಿ ತೋರ್ಸ್ರಿ. ಅದೆಲ್ಲ ಬಿಟ್ಟು ಅವ್ರಿಗೆ ಶಬಾಸ್ಗಿರಿ ಕೊಡ್ತಾ ಇದ್ದೀವಿ ನೀವು. ಹೆಂಗ ಇದಾಗುತ್ತೆ? ನಾನು ಮೊನ್ನೆ ನಮ್ ಜಿಲ್ಲಾ ಉಸ್ತುವಾರಿ ಸಚಿವರು ನಾನು ಸೂಚನೆ ಕೊಟ್ಟಿದ್ದೀನಿ, ಯಾರೇ ಅಧಿಕಾರಿ ಇಲ್ಲ, ಅವ್ರು ಇವ್ರ ಸಮಯದಾಗ ಬಂದಾರ, ಅವ್ರ ಸಮಯದಾಗ ಬಂದಾರ, ಅದು ಮುಖ್ಯ ಇಲ್ಲ. ಸಾರ್ವಜನಿಕರಿಗೆ ಒಳ್ಳೆ ಆಡಳಿತ ಸಿಗ್ಬೇಕು, ಸಾರ್ವಜನಿಕರಿಗೆ ಅವ್ರಿಗೆ ಯಾವುದೇ ರೀತಿಯ ತೊಂದರೆ ಆಗ್ಬಾರ್ದು. ಆ ದೃಷ್ಟಿ ಇಟ್ಕೊಂಡು ಪೊಲೀಸ್ ಅಧಿಕಾರಿ ಇರ್ಬೋದು, ತಹಶೀಲ್ದಾರ್ ಇರ್ಬೋದು, ಇವತ್ತು ಸಂಬಂಧಪಟ್ಟಂತ ರಾಜ್ಯ ಮಟ್ಟದ ಅಧಿಕಾರಿಗಳು ಆ ಇದರಲ್ಲಿ ಕೆಲಸ ಮಾಡಬೇಕಾಗತ್ತೆ. ಇಲ್ಲ ಹೋದ್ರೆ ಇವತ್ತು ನಾನು ಹೇಳಕ್ ಇಚ್ಛೆ ಪಡ್ತೀನಿ, ಕಾನೂನು ಕೈಯಲ್ಲಿ ತಗೊಳ್ಬೇಕಾಗತ್ತೆ. ಯಾಕಂದ್ರೆ ನೀವು ಎಲ್ಲಿ ಕನೆಕ್ಷನ್ ಕೊಟ್ಟಿದಾರ ನೀರಿಂದು ಎಲ್ಲ ಮುಗ್ದಿದ್ರಿ. ಆ ಮುನ್ಸಿಪಾಲಿಟಿ ಯಾರ ಗುರ್ತಿಲ್ಲ, ಪಾಪ ಅವ್ರು ಏನ್ ಮಾಡ್ತಾ ಇದಾರ. ಎಲ್ಲಿ ಒಂದು ದಾಖಲಾತಿ ಇವ್ರು ಬಂದಿದೆ, ಅಲ್ಲಿ ಹೋದ್ರೆ ಏನು ದಾಖಲಾತಿಗಳಿಲ್ಲ. ಇವತ್ತು ಬಂಧುಗಳೇ, ತಾವೆಲ್ಲ ವಿಚಾರ ಮಾಡಿ, ನಮ್ಗೆ ವೈಯಕ್ತಿಕವಾದಂತ ಏನು ಭಿನ್ನ ಅಭಿಪ್ರಾಯಗಳು ಇಲ್ಲ. ಪಾಪ ಸಿದ್ದು ಪಾಟೀಲ್ ಒಂದ್ಸಲ ಮಾತಾಡುವಾಗ ಹೇಳ್ತಾ ಇದ್ರು, ಏನಂತ ಅಂದ್ರ, ಏ ಬೀದರ್ ಸೌತ್ ನೋಡ್ರಿ ಬಂಡಪ್ಪರು ಮತ್ತ ಯಾರೋ ಗೆದ್ದೋ ಬೆಲ್ದಾಳ ಏನಪ್ಪ ಡಾಕ್ಟ್ರು ಡಾಕ್ಟರ್ ಶೈಲೇಂದ್ರ ಬೆಲ್ದಾಳ್ ಹ್ಯಾಂಗ ಐತಾರ, ಇವತ್ತು ಬಸವ ಕಲ್ಯಾಣದಾಗ ಶರಣು ಸಲಗರು ಮತ್ತ ಅವರು ವಿಜಯ್ ಸಿಂಗ್ ಹೆಂಗ್ ಇರ್ತಾರ, ಮತ್ ನಿನಗೇನ್ ದಾರಿ ಬರೋದ, ನಿನಗೇನ್ ದಾರಿ ಬರೋದ, ನೀ ಕೀಟಿದ್ದಿಲ್ಲ, ಈಗ ಒಂದ್ಸಲ ಆಗಿದೆ, ಮತ್ತೆ ನಾ ನಾಲ್ಕು ಸಲ ಆದವ್ ನಾ ಯಾಕೆ ಕುಡಿಬೇಕು, ನಾ ಯಾಕೆ ಕುಡಿಬೇಕಪ್ಪ? ನೀ ಎಂದರ ಬಂದು ಕೇಳಿದ್ದೆ ಏನ್ ಮಾಡ್ಬೇಕು ಹೆಂಗ್ ಮಾಡ್ಬೇಕು, ನಿನ್ನ ಬಲ್ಲಿ ಏನೋ ಶಿಷ್ಟಾಚಾರ ಇದೆಯಾ? ಆಯ್ತು ಎರಡು ಹೇಳ್ದಿ. ಮತ್ತೆ ನಿಮ್ದು ಔರಾದಾಗ ಏನಾಗತ್ತದ, ಒಂದ್ ಕಡೆ ನಿಮ್ ಪ್ರಭು ಚೌಹಾಣ್, ಇನ್ನೊಂದ್ ಕಡೆ ಭಗವಾನ್ ಖೂಬಾ. ಮೊನ್ನೆ ನೀವೆಲ್ಲ ಬಿಜೆಪಿ ನಾಟಕಗಳು ನೋಡಿದ್ರಲ್ಲ ನೀವು, ಯಾವ ರೀತಿ ಆಯ್ತು ರಾಜ್ಯದ ಅಧ್ಯಕ್ಷರು ಬಂದಾಗ ಅಂಬದು ಎಲ್ಲರೂ ಕೂಡ ತಾವು ನೋಡಿದ್ರಿ ಬಂಧುಗಳೇ. ಇವತ್ತು ಇವ್ರ ಪಕ್ಷದ ಬಗ್ಗೆ ಇವ್ರ ಬಗ್ಗೆ ಇವ್ರೆಲ್ಲ ತಿಳ್ಕೊಂಡಿದಾರ. ನಾಲ್ಕೈದು ಮಂದಿ ಕುಂಡ್ರೋದು, ಈಗ ಮೀಡಿಯಾ ಇದು ವಾಟ್ಸಪ್ ಫೇಸ್ಬುಕ್ ಆಗಿದೆಲ್ಲ, ಅವ್ರಿಗೆ ಕರೆಯೋದು ಒಂದ್ ನಾಲ್ಕು ಮಾತಾಡೋದು, ನಾನೇ ಹೀರೋ ಅಲ್ರಿ. ನೀವು ಭೀಮರವ್ರ ಬಗ್ಗೆ ಏ ಪಕ್ಷದ ಅವ ಇವ ಚಂದ್ರಶೇಖರ್ ಪಾಟೀಲ್ ಬಗ್ಗೆ ಅವ್ರು ಎಲ್ಲೋ ಕೂತು ಮಾತಾಡ್ತಾನ. ಏನಪ್ಪ ನೀನ್ ಯೋಗ್ಯತೆ ಅದು ಒಳ್ಳೇದ? ನೀನು ಅಷ್ಟೇ ಅವ ಇವ ಅಂತೀವಿ, ಅದಕ್ಕೆ ನಾನು ಪಾರ್ಲಿಮೆಂಟರಿ ವರ್ಡ್ ಕೂಡ ನಾವು ಯೂಸ್ ಮಾಡ್ತೀವಿ. ನಾವ್ಯಾರು ಕೂಡ ಜಗ್ಗಲ ಬಗ್ಗಲ ಯಾರಿಗೆ ಹೆಸರದಿಲ್ಲ. ಆದ್ರೆ ನಾವು ನಾವ್ ಯಾಕೆ ಮರ್ಯಾದೆ ಕೊಡ್ತಾ ಇದೀವಿ ಅಂದ್ರೆ, ಲಿಂಗೈಕ್ಯ ತಂದೆಗಳಂತ ಬಸವರಾಜ್ ಪಾಟೀಲ್ ಅವರು ನಮ್ಗೆ ಯಾವ ರೀತಿ ಮಾರ್ಗದರ್ಶನ ಕೊಟ್ಟಿದಾರ, ನಮ್ಗೆ ಯಾವ ರೀತಿ ಉಪದೇಶ ಕೊಟ್ಟಿದಾರ, ನಮ್ಮ ನಡೆ ನುಡಿ ಆಚಾರ ವಿಚಾರ. ಇವತ್ತು ವಿಶ್ವಗುರು ಬಸವಣ್ಣನವ್ರು ಏನ್ ಹೇಳಿದಾರ, ಇವನ್ ಯಾರವ ಇವನ್ ಯಾರವ ಇವನ್ ಯಾರವ ಎನ್ನದೇ ಇವ ನಮ್ಮವ ಇವ ನಮ್ಮವ ಇವ ನಮ್ಮವ ಎನ್ನುವ ಕೂಡಲ ಸಂಗನದೇವ. ಅದಕ್ಕ ಇವ ಹುಮನಾಬಾದ್ ಎಂ ಎಲ್ ಎ ದುರುಪಯೋಗ ಮಾಡ್ಕೊತಾ ಇದ್ದಾನೆ. ತಾಕತ್ತು ದಮ್ಮು ಎಲ್ಲ ನೋಡ್ ಸಾಕಾಗಿದೆ. ನಿಮ್ ಇತಿಹಾಸ ನೀವ್ ಎಲ್ಲಿದ್ರಿ, ಏನ್ ಆಗಿದ್ರಿ, ಏನ್ ಮಾಡಿದ್ರಿ ನನ್ನಿಂದ ಹೇಳ್ಬೇಕಾಗಿಲ್ಲ. ಸಾರ್ವಜನಿಕರೇ ಮಾತಾಡ್ತಾರ. ನೀವು ಹಿಂದಿನ ದಿನಗಳಲ್ಲಿ ನೀವು ಯಾರ ಕಷ್ಟದಾಗ ಇರ್ತೀರಿ, ಬೆಂಗಳೂರಾಗ ಹೋದ್ರು ಯಾರ ಬಲ್ಲಿ ಇರ್ತೀರಿ, ಯಾರ್ ಕಾರು ಉಪಯೋಗ ಮಾಡ್ತೀರಿ, ಯಾರ್ ಪೈರ್ವಿ ಮಾಡ್ತೀರಿ, ಎಲ್ಲರೂ ಕೂಡ ನಾವು ಇಲ್ಲಿವರೆಗೆ ಯಾರಿಗೂ ಪೈರ್ವಿ ಮಾಡಕ್ ಇವ್ರ ಮನೆಗೆ ಹೋಗಿಲ್ಲ ಎಂದು ಇವ್ರು ಮನೆ ಇವ್ರು ಹೇಳಿದ್ರು. ಪಾಪ ವೀರಣ್ಣ ಪಾಟೀಲ್ ಹೇಳ್ತಾ ಇದ್ದ ಬಿಟ್ರು, ಏನೋ ಇಂಡಸ್ಟ್ರಿ ಉದ್ಘಾಟನೆ ಭೀಮರಾವ್ ಪಾಟೀಲ್ ಚಂದ್ರಶೇಖರ್ ಪಾಟೀಲ್ ಬಂದಿರ, ಅದ್ರ ಫೋಟೋ ಯಾವಾಗ ತೋರಿದ್ರು ಮಾಧ್ಯಮದವ್ರು ಇವರೇ ಹೋಗ್ಯಾರಲ್ಲ ಅಂತೇಳಿ. ಸಿದ್ದು ಪಾಟೀಲ್ ನೀನು ಖುನಾದರ, ನಿನ್ ಲಾಜು ಉದ್ಘಾಟನೆ ನಾ ಮಾಡೀನಿ, ಅವ್ರಿಗೆ ಖುನಾದನ ಇಲ್ಲ, ನಿನ್ನ ಲಾಜು ಉದ್ಘಾಟನೆ ನಾ ಮಾಡೀನಿ, ನೀನ್ ಲಾಜು ಅನ್ನತ್ರೇಸ್ ಕಟ್ಟಿದ್ರೆ ನನ್ ಖುನಾದನ, ನಿನ್ ಲಾಜ್ ಅನ್ನತ್ರೇಸ್ ಕಟ್ಟಿದ್ರೆ ನನ್ ಖುನಾದನ. ಈ ಭೀಮರಾವ್ ಪಾಟೀಲ್ ಚಂದ್ರಶೇಖರ್ ಪಾಟೀಲ್ ಇಂಡಸ್ಟ್ರಿ ಬಂದಾರ ಅಂದ್ರೆ ಅವ್ರಿಗೆ ಏನ್ ಗುರ್ತ? ಈಗ ಭಗವದ್ಗೀತೆ ನಾವು ಯಾವ್ದಾರು ಲಗ್ನಕ್ಕೆ ಹೋಗ್ಬೇಕಾದ್ರೆ ಕೇಳ್ಬೇಕಾಯ್ತದ, ಹುಡುಗಿ ಯಾರು, ಹುಡುಗಿ ಯಾರು, ಹುಡುಗಿ ಅಪ್ಪ ಯಾರು, ಹುಡುಗನ ಅಪ್ಪ ಯಾರು, ಇವ್ರ ಸಂಬಂಧ ಏನು? ಯಾಕಂದ್ರ ಇವ್ರು ಹೇಳೋದ ಇವ್ರು ಇವ್ರು ಹೋದ್ರು ಇಂಡಸ್ಟ್ರಿಗೆ. ನೀವ್ ಹೇಳೋದು ವೀರಣ್ಣ ಪಾಟೀಲ್ ಅವರು ಎಲ್ಲೆಲ್ಲಿ ಹೋಟೆಲ್ಗಳು ಕಟ್ಟಿದ್ವಿ, ಸುಭಾಷ್ ಕಲ್ಲೂರ್ ಅವ್ರ ನೇತೃತ್ವದಲ್ಲಿ ಒಂದು ಇನ್ಕ್ವೈರಿ ಮಾಡ್ಸೋಣ. ಒಂದು ವೇಳೆ ವೀರಭದ್ರೇಶ್ವರ ಲಾಜು ಏನಾದ್ರು ಇಲ್ಲಿಗೆಲ್ಲ ಕಟ್ಟಿದಿತ್ತು ಅಂದ್ರೆ ಪೈಲೆ ವೀರಭದ್ರೇಶ್ವರ ಲಾಜ್ ಡಿಸ್ಪ್ಯೂಟಲ್ ಮಾಡ್ರಿ. ನೀವು ತಯಾರಿದ್ರಿ ಶಾಸಕರೇ. ನಾಳೆ ಕಸೋ ಜಿಲ್ಲಾಧಿಕಾರಿಗೆ ನಿಮ್ ಹೋಟೆಲ್ ಫಾರ್ಟಿ ಬೈ ಸಿಕ್ಸ್ಟಿ ಅಲ್ಲಿ ಹಾಕ್ಬೇಕು, ಫಾರ್ಟಿ ಬೈ ಸೆವೆಂಟಿ ಏಟ್ ಇದೆ, ಸಿಕ್ಸ್ಟಿ ಬೈ ಸೆವೆಂಟಿ ಏಟ್ ಇದೆ. ಇವತ್ತು ನಾನು ಚಾಲೆಂಜ್ ಮಾಡ್ತಾ ಇದ್ದೀನಿ. ಒಂದ್ ವೇಳೆ ಇರ್ಲಿಲ್ಲ ನೀವೇನ್ ಹೇಳಿದ್ರಿ ಅಂತ ನಾನು ಕೇಳಕ್ ತಯಾರಿ ತಯಾರಿದ್ರ ಬರೇ ಮಾತಂದ್ರೆ ರಾಜಶೇಖರ್ ಪಾಟೀಲ್. ಇವತ್ತು ನಾನು ಹೇಳಕ್ ಇಚ್ಛೆ ಪಡ್ತೀನಿ, ನಾನು ಪರಮ ಭಕ್ತ ವೀರಭದ್ರೇಶ್ವರ ಪರಮ ಭಕ್ತ ಇದ್ದೀನಿ. ನೀನು ಸುಮ್ಮನೆ ಕೆಂಪದ ಟಿಕಳಿ ಹಚ್ಕೊಂಡು ಹಿಂಗ್ ಹೇಳಿದ್ರೆ ಆಗಲ್ಲ. ನೀನು ಪರಮ ಭಕ್ತಿ ಇದೀಯ ಅಂದ್ರ ಇವತ್ತು ಇಂಡಸ್ಟ್ರಿಗಳ ಬಗ್ಗೆ ತಾವು ಮಾತಾಡಿದ್ರಿ, ನನ್ನ ಬಗ್ಗೆ ಮಾತಾಡಿಸಲ್ಲ ನಾನು ಹೇಳ್ತಾ ಇದ್ದೀನಿ. ಸಿದ್ದು ಪಾಟೀಲ್ ಸರಿಯಾಗಿ ಕೇಳಿಸ್ಕೊ, ನೀನು ಎಲ್ಲೇ ಕುಂತಿರ್ಬೇಕು, ನೀನು ಸರಿಯಾಗಿ ಕೇಳಿಸ್ಕೊ ನೇರವಾಗಿ. ಯಾರಾದ್ರೂ ಯಾರಾದ್ರೂ ಇಂಡಸ್ಟ್ರಿಗಳು ನನಗೇನಾದ್ರೂ ಲಂಚ, ನಾವು ತಿಂಗಳಿಗೆ ಇಷ್ಟು ಕೊಡ್ತೀನಿ, ನಾನು ಅಷ್ಟು ಕೊಡ್ತೀನಿ ಅಂತ ನನಗೆ ಏನಾದ್ರೂ ಕೊಟ್ಟಿದ್ದಿತ್ತು, ನಾನು ನಮ್ಮ ಪರಿವಾರ ಜೊತೆಯಲ್ಲಿ ಆ ವೀರಭದ್ರೇಶ್ವರ ಮಂದಿರಿಗೆ ನಾನು ಬಂದು ಪ್ರಮಾಣ ಮಾಡ್ತೀನಿ. ನೀನ್ ತಯಾರಿದ್ಯಾ? ನಾನು ಪ್ರಮಾಣ ಮಾಡ್ತೀನಿ. ಇವತ್ತು ಹದಿನಾರು ವರ್ಷ ಹದಿನೇಳು ವರ್ಷ ನಾನೇ ಶಾಸಕನಾಗಿ ಮಂದಿರ ಕೆಲಸ ಮಾಡುವ ಕೂಡ ಈ ಕೈ ಚಾಸ್ತಕ್ಕಂತ ಈ ಈ ಇದು ನನಗೆ ಬರ್ಲಿಲ್ಲ. ಎಲ್ಲ ಇಂಡಸ್ಟ್ರಿ ಕರೆಸಿ ರಾಜಶೇಖರ್ ಪಾಟೀಲ್ ಅವರಿಗೆ ಎಂದಾದ್ರು ನೀವು ಪ್ರತಿ ತಿಂಗಳು ಏನಾದ್ರು ಕೊಟ್ಟಿದ್ರಿ, ಅವ್ರು ಯಾರೇ ಒಬ್ರು ಬಂದು ಹೇಳಿ ನಾನು ರಾಜಕೀಯದಿಂದ ನಿವೃತ್ತಿ ಹೊಂತೀನಿ, ಹುಮನಾಬಾದ್ ಕೂಡ ನಾನು ಬಿಡ್ತೀನಿ. ಸಿದ್ದು ಪಾಟೀಲ್ ನೀ ಏನ್ ಬಿಟ್ಟಪ್ಪ, ನೀ ಏನ್ ಬಿಡ್ತಿ ನನ್ಗೆ ಹೇಳಿ ನೀನು. ನಿಂದ ಎಲ್ಲೆಲ್ಲ ಅದ, ನಿಂದ ಏನೇನದ ಎಲ್ಲರೂ ಕೂಡ ಇನ್ನು ಕೆಲವು ದಿನಗಳಲ್ಲಿ ಬಹಿರಂಗ ಮಾಡ್ತೀನಿ. ಇವತ್ತು ಹೇಳಿದ್ರು ವೀರಣ್ಣ ಪಾಟೀಲ್ ಅವ್ರ ಪಾಪ ಅವ್ರಿಗಿನ ಸಿದ್ದರಾಮಯ್ಯ ಸರ್ಕಾರದಲ್ಲಿ ಹಿಂದೆ ಇರ್ತಕ್ಕಂಥ ನಾನು ನಾಲ್ಕು ಬಾರಿ ಎಂ ಎಲ್ ಎ ಆದ್ರೂ ಕೂಡ ಹತ್ತರಿಂದ ಇಪ್ಪತ್ತು ಕೋಟಿ, ಇಪ್ಪತ್ತರಿಂದ ಇಪ್ಪತ್ತೈದು ಕೋಟಿ. ಸಂಜೀವ್ ಕುಮಾರ್ ಜನ್ನ ಸರಿಯಾಗಿ ಕೇಳಿಸ್ಕೋರ್ ನೀವು, ಇಪ್ಪತ್ತೈದು ಕೋಟಿ ಬರ್ತಿದ್ವು. ಇವತ್ತು ನಮ್ ಸರ್ಕಾರ ನುಡಿದಂತೆ ನಡಿ. ಸಿದ್ದರಾಮಯ್ಯನವರು ಕಲ್ಯಾಣ ಕರ್ನಾಟಕ ಐದ್ ಸಾವಿರ ಕೋಟಿ ಅಥವಾ ಮೂರ್ ಸಾವಿರ ಕೋಟಿ ರಿಲೀಸ್ ಮಾಡಿದಾರ. ಎಷ್ಟು ಮಂದಿ ಹುಮ್ನಾಬಾದ್ ಶಾಸಕರಿಗೆ ಅರವತ್ತರಿಂದ ಎಪ್ಪತ್ತು ಕೋಟಿ ಬಂದಿದೆ. ಎಪ್ಪತ್ತು ಕೋಟಿ ಬಂದಿದೆ. ಅವ್ರ ದೂರದೃಷ್ಟಿ ಹೆಂಗಿದೆ ನೋಡಿ. ಎಪ್ಪತ್ತು ಕೋಟಿಯಲ್ಲಿ ನಲವತ್ತರಿಂದ ನಲವತ್ತೈದು ಕೋಟಿ ನಿರ್ಮಿತಿ ಕೇಂದ್ರ ಕೊಟ್ರ. ಯಾಕೆ ಕೊಟ್ಟಪ್ಪ ನಿರ್ಮಿತಿ ಕೇಂದ್ರಕ್ಕ? ನೀ ಸತ್ಯ ಹರಿಶ್ಚಂದ್ರಲ್ಲಪ್ಪ, ನೀ ಎಲ್ಲ ಒಳ್ಳೆ ಕೆಲಸ ಮಾಡ್ತಿದಾರಪ್ಪ, ಹರಿಶ್ಚಂದ್ರ ಯಾಕೆ ಕೊಟ್ಟಿರಿ ಅವ್ರಿಗೆ? ಯಾರ ಸಮಯದಲ್ಲ ನಮ್ಮ ಅವಧಿಯಲ್ಲಿ ಕೂಡ ತೆಗೀರಿ. ನಾನು ಎಲೆಕ್ಟ್ರಾನಿಕ್ ಮೀಡಿಯಾ, ಪ್ರಿಂಟ್ ಮೀಡಿಯಾದಾಗ ನಾನು ವಿನಂತಿ ಮಾಡ್ತೀನಿ, ನನ್ನ ಅವಧಿಯಲ್ಲಿ ಕೂಡ ತೆಗೀರಿ. ನಮಗ ಅಲಾಟ್ಮೆಂಟ್ ಆಗಿದೆ ಎಷ್ಟು, ನಿರ್ಮಿತಿ ಕೇಂದ್ರಕ್ಕೆ ಎಷ್ಟು ಕೊಟ್ಟಿದೀವಿ, ಲ್ಯಾಂಡ್ ಆರ್ಮಿಗೆ ಎಷ್ಟು ಕೊಟ್ಟಿದೀವಿ. ಏನ್ರಿ ರಾಜಶೇಖರ್ ಪಾಟೀಲ್ ಅವರೇ, ನೀವು ಭಾಷಣ ಮಾಡತ್ತೀರಿ, ನಿಮ್ಮ ಓದಿದವರು ಇಷ್ಟಿಷ್ಟು ಅರ್ಧ ಮ್ಯಾಕ್ ಕೊಟ್ರಿ, ಸೆವೆಂಟಿ ಫೈವ್ ಪರ್ಸೆಂಟ್ ಕೊಟ್ರಿ, ಅವ ನನಗೂ ಕೂಡ ಕೇಳಿ, ನಾನ್ ತಪ್ಪು ಮಾಡಿದ್ರೆ ನನಗೂ ಶಿಕ್ಷೆ ಆಯ್ತು. ಇವ್ರು ಏನ್ ಮಾಡ್ತಾ ಇದಾರ, ಹುಮನಾಬಾದ್ ರೋಡ್ ಅಫ್ಸರ್ ಮ್ಯಾಗ ಕೇಳತ್ತಾರ, ಇದು ಯಾಕೆ ಕೊಟ್ಟಿಲ್ರಿ ಅಂತ. ಯಾಕೆ ಕೊಡ್ಬೇಕಪ್ಪ ಅದು? ಅವ್ರಿಗೆ ಬೇಕಾಗಿಲ್ಲ, ಅಲ್ಲಿ ಓಡಾಡ್ತಾರ ಅವರು. ನಾವು ವಿರೋಧ ಪಕ್ಷದಾಗಿದ್ರು ಕೂಡ ಸನ್ಮಾನ್ಯ ಬಸವರಾಜ ಬೊಮ್ಮಾಯಿಯವರು ಮುಖ್ಯಮಂತ್ರಿಗಳಾಗಿದ್ರು. ಅರವತ್ತು ಕೋಟಿ ರೂಪಾಯಿ ವಿಶೇಷವಾದಂತ ಅನುದಾನ ತಂದಿ ಇವತ್ತು ಇವೆಲ್ಲ ಕಾಮಗಾರಿಗಳು ನಾವು ದುಡ್ಡು ಬಿಡುಗಡೆ ಮಾಡಿದವು. ನಿಮಗೇನ್ ದಾರಿ ಬರ್ತದ್ರಿ? ಈ ಮಾತತ್ರ ಅದೇ ಹೇಳ್ತಾರ, ನಮ್ ಸರ್ಕಾರ ಇಲ್ಲ. ಏ, ನಿಮ್ ಸರ್ಕಾರ ಬರ್ತದ ಅಂತ ನಿಮ್ಗೆ ಏನಾರ ಕಲ್ಸಿದಿತ್ತ? ಸರ್ಕಾರ ಇಲ್ಲ ಅಂದ್ರೆ ನೀವೇನ್ ಕೆಲಸ ಮಾಡಕ್ ಆಗಲ್ಲ. ನಾನು ಸುಮಾರು ವರ್ಷ, ಐದರಿಂದ ಹತ್ತು ವರ್ಷ ವಿರೋಧ ಪಕ್ಷದಿಂದ ಕೆಲಸ ಮಾಡಿದ್ವಿ, ವಿರೋಧ ಪಕ್ಷದ ಜೊತೆ ಸಂಪರ್ಕ ಮಾಡಿಸ್ಮಾಡಿ ಇವತ್ತೆಲ್ಲ ಕಾಮಗಾರಿಗಳು ತರ್ತಕ್ಕಂಥ ಕೆಲಸ ಮಾಡಿದ್ವಿ. ಬಂಧುಗಳೇ, ತಾವು ದಯಮಾಡಿ ಇವತ್ತು ನಾನು ಪೊಲೀಸ್ ಅಧಿಕಾರಿಗಳಿಗೆ ಹೇಳಕ್ ಇಚ್ಛೆ ಪಡ್ತೀನಿ, ಹುಮ್ನಾಬಾದಲ್ಲಿ ಲ್ಯಾಂಡ್ ಆರ್ಡರ್ ಪೂರ ಕೆಡ್ತಾ ಇದೆ. ಒಂದ್ ವೇಳೆ ನೀವು ಸುಧಾರಣೆ ಮಾಡಿಲ್ಲ, ಅದು ನಾವೇ ಸ್ವಂತ ಸುಧಾರಣೆ ಮಾಡ್ಬೇಕಾಗ್ತದ. ಅಲ್ಲಿ ಅವರು ಸಣ್ಣ ಸಣ್ಣ ಕಿಡಿಗೇಡಿಗಳು ಬೇರೆ ಬೇರೆ ತರ ಪೋಸ್ಟ್ ಸರಿತಕ್ಕಂಥದ್ದು, ಬೇರೆ ಬೇರೆ ಮಾಡ್ತಕ್ಕಂಥದ್ದು. ನೀವು ಬರೇ ನೆಪ ಹೇಳ್ಬೋದು ಅಲ್ಲ. ನೀವು ಪೊಲೀಸ್ ಅಧಿಕಾರಿ ಯಾರೇ ಮಾಡಿ, ಇವ್ರು ಮಾಡಿ ಅವ್ರು ಮಾಡಿ, ತಪ್ಪು ತಪ್ಪೆ. ತಪ್ಪು ಮಾಡಿದ್ರೆ ಶಿಕ್ಷಣ ಸಿಗ್ಬೇಕು. ತಪ್ಪು ಮಾಡಿ ಪೊಲೀಸರು ಹೇಳ್ತಾರ ಅಂದ್ರೆ ಸರ್ ಅವ್ರಿಗೆ ತಂದೆವು ಅಲ್ಲಿ ಕೋರ್ಟ್ಲಿಂದ ಬೇರೆ ಐತೆ, ನೀವ್ಯಾಕೆ ಇರ್ಬೇಕಪ್ಪ? ತರೋದು ಬಿಡ್ಲಾಕ ಅವ್ರವ್ರು ಮಾಡ್ತಾರೆ. ನಿಮ್ ಕೆಲಸ ಏನು? ಪೊಲೀಸರು ಅಂದ್ರೆ ಹಿಂದಿನ ನೋಡ್ತಾ ಇದ್ರು, ಸನಾವುಲ್ಲ ಇದ್ರು, ಸನಾವುಲ್ಲ ಬುಡ್ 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 ಬುಲಾಬ್ನಾಗ ಹೊಂಟ್ರು ಅಂದ್ರೆ ಮಂದಿ ಹುಚ್ಚು ಹೋಗಿದ್ದು. ಯಾಕಪ್ಪ ಅನ್ನ ಏ ಪೊಲೀಸ್ ಮುಂದ ಹಿಂದೆ ಕಾಳೂರು, ಈಗ ಹಾಗಾಗ್ತಾ ಇದೆ ಪರಿಸ್ಥಿತಿ. ಅದಕ್ಕೆ ದಯಮಾಡಿ ಇವತ್ತಿನ ಒಂದೇ ದಿನ ಹೋರಾಟ ಅಲ್ಲ. ಇವತ್ತು ನಾನು ಎಲೆಕ್ಟ್ರಾನಿಕ್ ಮೀಡಿಯಾ ಬೀದರ್ ಬಂದ್ರೆ ನಾನು ನಾನು ವಿನಂತಿ ಮಾಡ್ತೀನಿ, ಇಷ್ಟೊಂದು ಸಮಯ ಇದೆ, ಇನ್ನೊಂದು ಹತ್ತು ನಿಮಿಷ ಸಮಯ ಕೊಡಿ. ಇವ್ರು ಬೀದರ್ ಹುಮ್ನಾಬಾದ್ ಅವ್ರಿಗೆ ಕಣ್ಣಿಗೆ ಏನ್ ಕಾಣಿಸೋದು ಗುರ್ತಿಲ್ಲ. ಯಾರ ಹೊಲದಲ್ಲಿ ಯಾವ ಸ್ಟೇಜ್ ಇದೆ, ಯಾರ ಹೊಲದಲ್ಲಿ ಇದೆ, ಯಾರು ಇದು ಸಪ್ಲೈ ಮಾಡ್ತಾ ಇದಾರ, ನಿಮ್ಗೆಲ್ಲರೂ ಕೂಡ ತೋರಿಸ್ತಕ್ಕಂಥದ್ದು ನಾನು ಮಾಡ್ತೀನಿ. ಇಲ್ಲೇ ಇದೆ, ನಾನು ಮನೆಗೆ ನಮ್ಮವ್ರು ಬರ್ತಾರೆ, ನೀವು ನೋಡ್ ಬನ್ನಿ. ಹುಮ್ನಾಬಾದ್ ಅವರು ಕರ್ಕೊಂಡು ಪಾಪ ಕೆಲವರಿಗೆ ಕಣ್ಣಿಗೆ ಕಾಮಣಿ ಆಗಿದೆ.
ಕೆಲವರಿಗೆ ಕಣ್ಣಿಗೆ ಕಾಮಣಿ ಆಗಿದೆ, ಆ ಕಣ್ಣು ಬರೀ ಎಲ್ಲೋ ಕಾಣಿಸ್ತದ, ಬಿಳಿ ಕಾಣಲ್ಲ. ಇವತ್ತು ಹಾಗಾಗ್ಬಿಟ್ಟಿದೆ ಬಂಧುಗಳೇ. ಅಲ್ಲಿ ನೇರ ದಿಟ್ಟ ನಿರಂತರ ಇವತ್ತು ನಿಮ್ ನಿಮ್ ಕೆಲಸ ಏನಿದೆ, ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಶಿಕ್ಷಣ, ಸಂಘಟನೆ, ಹೋರಾಟ, ಇವತ್ತು ನ್ಯಾಯ ಇದ್ದಿರ್ತಕ್ಕಂಥದ್ದು ಮಾಡಿ ನಾವು ತಪ್ಪು ಮಾಡಿದ ಬಗ್ಗೆ ಬರೀ ಮುಲಾಜೆ ಇಲ್ಲ. ಬರೀ ಅಂದ್ರೆ ಕಾರ್ಯಕ್ರಮಕ್ಕೆ ಹೋದ್ರು ಸಿದ್ದು ಪಾಟೀಲ್ ಡಾಕ್ಟರ್ ಸಿದ್ದು ಪಾಟೀಲ್ ಅವ್ರು ಹೇಳಿದ್ರು ಪಾಪ. ಇವ ಏನಿಲ್ಲ, ಸಿದ್ದು ಪಾಟೀಲ್ ಮೆಡಿಕಲ್ ಡಾಕ್ಟರ್ ಅಲ್ಲಿ, ಇವ ಹಲ್ಲಿನ ಡಾಕ್ಟರ್, ಏನೋ ಹಲ್ಲಿನ ಡಾಕ್ಟರ್. ಎಲ್ಲಾದ್ರೂ ಒಂದಿನ ಒಬ್ಬ ಪೇಷಂಟ್ ನೋಡಿದ್ರಪ್ಪ ನೀ ಹಲ್ಲು ಹಲ್ಲು ಏನಾದ್ರೂ ನೋಡಿದೆ ನೀನು? ಆಮ್ಯಾಗ ಅದು ಹಲ್ಲಿನ ಡಾಕ್ಟರ್ ನೀ ಎಲ್ಲಿ ಕಲ್ತಿ? ಲಿಂಗೈಕ ತಂದ ಅಂತ ಬಸವರಾಜ್ ಪಾಟೀಲ್, ಅದೇ ರಾಜಶೇಖರ್ ಪಾಟೀಲ್, ಚಂದ್ರಶೇಖರ್ ಪಾಟೀಲ್ ಕಾಲೇಜ್ದಾಗೆ ನೀ ಡೆಂಟಲ್ ಕಲ್ತಿರೋದು. ಮತ್ತೊಂದು ಡಾಕ್ಟರ್ ಸಿದ್ದು ಪಾಟೀಲ್, ಮಾಧ್ಯಮದವರು ಬರೆದಾಗ ಡಾಕ್ಟರ್ ಸಿದ್ದು ಪಾಟೀಲ್. ಯಪ್ಪ, M B B S pass ಆಗಿ ಚಂದ್ರಶೇಖರ್ ಪಾಟೀಲ್ ಅವರು M B B S pass ಆಗಿ ಬಂದಾರ ಅವರು. ಅವ್ರು ನೋಡ್ತೀರಿ, ಅವರು ಡಾಕ್ಟರ್ ಚಂದ್ರಶೇಖರ್ ಪಾಟೀಲ್, ಡಾಕ್ಟರ್ ಸಿದ್ದು ಪಾಟೀಲ್. ಎಲ್ಲಪ್ಪ ಎಲ್ಲಾದ್ರೂ ಹಲ್ಲು ನೋಡೇನವ? ಏನು ಇಲ್ಲ. ಅದಕ್ಕೆ ದಯಮಾಡಿ ಇವತ್ತು ಒಂದಿನ ಹೋರಾಟ ಅಲ್ಲ, ನಾನು ಇನ್ನೂ ಬಹಳ ವಿಸ್ತಾರವಾಗಿ ಮಾಧ್ಯಮದವ್ರಿಗೆ ನಾನು ಕರಿತಾ ಇದ್ದೀನಿ. ಯಾಕಂದ್ರ ಯಾವಾಗ ವೈಯಕ್ತಿಕವಾಗಿ ಬೇರೆಯವ್ರ ಬಗ್ಗೆ ಟೀಕೆ ಟಿಪ್ಪಣಿ ಮಾಡುವಾಗ ಬಹಳಷ್ಟು ವಿಚಾರಣೆ ಮಾಡಬೇಕು ಸಿದ್ದು ಪಾಟೀಲ್ರೆ. ಇವತ್ತು ನಿಮ್ ಬಗ್ಗೆ ಮತ್ತೆ ಪ್ರಾರಂಭ ಆಯ್ತು. ನಾವು ಏನ್ ಮಾಡ್ತಾ ಇದೀವಿ ಶಾಸಕರು, ನಾವು ಇಷ್ಟು ದಿನ ಒಂಬತ್ತು ತಿಂಗಳ ಹನಿಮೂನ್ ಪೀರಿಯಡ್. ಸಿದ್ದು ಪಾಟೀಲ್ ಹೊಸ ಲಗ್ನ ಮಾಡ್ಕೊಂಡ್ರ ಜರ ಹನಿಮೂನ್ ಮಾಡ್ಲಿ, ಜರ ಹೋಗ್ ಬರ್ಲಿ. ಏನ್ ಮೋದಿ ಅವ್ರು ಬಂದ್ ಮಾಡಿದ್ರು ಯಾವ ದೇಶ ರೀ? ಮಾಲ್ಡೀವ್ಸ್ ಮಾಲ್ಡೀವ್ಸ್ ಗಿಲ್ಡೀವ್ಸ್ ಹೋಗ್ ಬರ್ಲಿ, ಜರ ಹನಿಮೂನ್ ಮಾಡಿ ಬರ್ಲಿ ಅಂತ ನಾವು ಸುಮ್ಮನೆ ಕುಂತಿದ್ದೆವು. ಈಗ ಮುಗೀತು ನಿಮ್ ಹನಿಮೂನ್ ಪೀರಿಯಡ್. ಹೆಜ್ಜೆ ಹೆಜ್ಜೆ ಕೂಡ ನೀವೇನ್ ತಪ್ಪು ಮಾಡಿದ್ರಿ? ಈ ನಮ್ ಕಾರ್ಯಕರ್ತರು ಯಾರು ಕೂಡ ಸುಮ್ಮನೆ ಕುಂಡ್ರಲ್ಲ, ನಾನು ಸುಮ್ಮನೆ ಕುಂಡ್ರಾಗಿಲ್ಲ. ಯಾರ ಬಗ್ಗೆ ಅನ್ಯಾಯ ಆಗುತ್ತೆ ಅದಕ್ಕೆ ಅನ್ಯಾಯ ವಿರುದ್ಧ ನಾವು ಹೋರಾಟ ಮಾಡ್ತೀವಿ. ಇವತ್ತು ನೋಡಿ, ಈ ಎಲ್ಲಿ ಇಂಡಸ್ಟ್ರಿಯಲ್ ಏರಿಯಾದಾಗ ಒಬ್ಬ ಸತ್ತೋಯ್ತಾರ, ಅವ್ರ ತಂದಿ ಕರೆಸ್ತಾರ. ಎಂ ಎಲ್ ಅವ್ರು ಹೇಳ್ತಾರ, ರಾಜಶೇಖರ್ ಪಾಟೀಲ್ ಬರ್ಬೇಕಾದ್ರೆ ನಾಲ್ಕು ತಾಸು ಬೇಕು. ಅವ್ರು ಹೇಳ್ತಾ ಇದ್ರು ಪಾಪ, ನಾನು ಮನೆಗೆ ಬಂದಿನು, ಅವ್ರ ಆಫೀಸ್ದಾಗ ಯಾರು ಹೇಳ್ತಾ ಕುಂತನಂತ, ಯಾರೋ ಹುಡುಗನ್ ತಂದಿ ಆಯ್ತು ನೀ ಮನೆಗೆ ಬಾ ಅಂದನ. ಯಾರು ಎಂ ಎಲ್ ಎ ಮನೆಗೆ ಹೋಗಿ ನಾಲ್ಕು ಗಂಟೆ ಕುಂತನಂತ, ಆಯ್ತು ಏನೋ ಹೇಳೋ ಅಂದನಂತ. ಆಮ್ಯಾಗ ಏನಂತಾರ ಎಂ ಎಲ್ ಎ, ಆಯ್ತು ದಸ್ ಲಾಖ ರೂಪಾಯಿ ನೀ ತಗೋ, ನೀ ಅದ್ರ ಕೇಸ್ ವಾಪಸ್ ತಕೋ. ಅದ್ರ ಲೆಕ್ಕ ಹಾಕ್ರಿ ಅಂದ್ರೆ ನಾವು ಸತ್ತೋನ್ ಕಡಿಮೆ ಎಂ ಎಲ್ ಎ ಏನಂದ್ರ ಆ ಫ್ಯಾಕ್ಟ್ರಿದವ್ರ ಕಡೆ ಅಂದ್ರೆ ಅಲ್ಲಿ ಕಮಿಷನ್ ಫಿಕ್ಸ್ ಆಯ್ತು. ಇವರು ಎಲ್ಲ ಸತ್ತು ರೂಪಾಯಿ ಕಮಿಷನ್, ಹುಟ್ಟು ರೂಪಾಯಿ ಕಮಿಷನ್, ಯಾ ಏನ್ ಮಾಡಿದ್ರು ಇವ್ರಿಗೆ ಕಮಿಷನ್. ಇವ್ರು ಹೇಳ್ಬೇಕಾದ್ರೆ ನೀವು ಕೂಡ ಬಂದು ಕಮಿಷನ್ ಇಲ್ಲ, ನಾ ಪಾರದರ್ಶಕವಾಗಿ ಮಾಡ್ತಾ ಇದ್ದೀನಿ, ಬನ್ನಿ ನಾವು ಬರ್ತೀವಿ ಅಲ್ಲಿ.
ಬನ್ನಿ, ನೀವು ಸುಮ್ಮನೆ ಮಂದಿಗೆ ಬೆಕ್ಕು ಮಾಡ್ತಕ್ಕಂಥ ಕೆಲಸ ತೊಡಗಬೇಡ್ರಿ. ದಯಮಾಡಿ ನಿಮ್ಗೇನು ಅವಕಾಶ ಸಿಕ್ಕಿದೆ ಆ ಅವಕಾಶ ಬಿಡಿ. ಆಕ್ಸಿಡೆಂಟ್ ಆಗಿರ್ಬೋದು, ಹ್ಯಾಂಗರ್ ಆಗಿರ್ಬೋದು, M L M L A, but ನಿಮ್ಗೇನ್ ಎಂ ಎಲ್ ಎ ಅಂತ ಹೇಳಿ ಏನ್ ನಾಲ್ಕು ಸ್ಟೆಪ್ ಮ್ಯಾಗಿಲ್ಲ, ನೀವು ಮ್ಯಾಗಿಂದ ಹೋಗ್ತೀರಿ ಅಂದ್ರೆ ಯಾರು ಕಾಲಕ್ಕೆ ಛಾತಿ ಹಾಕ್ತಾರ. ಯಾರು ಕೂಡ ಎಂ ಎಲ್ ಎ ಆದ್ರೂ ಕೂಡ ಒಂದು ನಿಯಮ ಇದೆ, ಒಂದು ಪಾಲಿಸಿ ಇದೆ. ನಮ್ಗೆ ಗುರ್ತಿಲ್ಲ, ಇವನಿಂದ ನನ್ನ ಕಲಿಬೇಕಾ? ಇಪ್ಪತ್ತು ವರ್ಷ ಎಂ ಎಲ್ ಎ ಕೆಲಸ ಮಾಡಿದೀನಿ. ನಮ್ಮ ತಂದೆಯವ್ರು ಲಿಂಗಾಯತ ಬಸವರಾಜ ಪಾಟೀಲ್ರು ಸುಮಾರು ಇಪ್ಪತ್ತೆಂಟು ಮೂವತ್ತು ವರ್ಷ ಶಾಸಕರಾಗಿ, ವಿಧಾನ ಪರಿಷತ್ ಸದಸ್ಯರಾಗಿ, ಮಂತ್ರಿಯಾಗಿ ಮಾಡ್ತಕ್ಕಂಥ ಪರಿವಾರ ನಮ್ಮದು. ಇವನು ಎಲ್ಲೋ ಹೋಗಿ ಎಲ್ಲೋ ಬಂದಿ ಒಂದಿನ ಝಟಕದಾಗ ಬಂದಿ, ಅಯ್ಯೋ ಅಯ್ಯೋ ಏನ್ ಕೇಳ್ತ್ರಿ ಅವ್ರ ಮಾತುಗಳು ಹೋಗ್ಬೋದು. ಮತ್ತೆ ಇವ್ರ ಸಂಗತಿ ಯಾರು ಇಲ್ಲ, ಅವೇ ಆಜು ಬಾಜು ಅವ್ರವ್ರ ರೆಡ್ಡಿ ಹೇಳಿದ್ರು ಪಾಪ ಆಜು ಬಾಜು ಕುಂಡ್ರೋರು ಯಾರ ಅಂಬೋದು ಎಲ್ಲ ಅದೇ ಕೆಲಸ ಮಾಡೋದು. ಇನ್ನೊಂದು ನೀವು ಮುಂದೋಗಿ ಹೇಳ್ತೀನಿ, ಇಲ್ಲಿ ಇಂಡಸ್ಟ್ರಿ ಅಂದ್ರೆ ಏನಿದೆ ಅಂದ್ರ ಕೆಲವರಿಗೆ ಪಗಾರ ರಿಲೀಸ್ ಹೋಗ್ತದೆ ಇಂಡಸ್ಟ್ರಿಯಲ್ಲಿಂದ. ನಿಮ್ ನಿಮ್ ಗಮನಕ್ಕೆ ತರ್ತೀನಿ ಮೀಡಿಯಾದವ್ರಿನು, ಇಂಡಸ್ಟ್ರಿಯಲ್ಲಿಂದ ಪಗಾರ ಹೋಯ್ತದ. ಅವ್ರು ಇರ್ಬೇಕು ಸಿದ್ದು ಪಾಟೀಲ್ ಸಂಗತಿ. ಹತ್ತಾರು ಜನ ಇದ್ದಾರೆ, ಅವ್ ಯಾರೋ ಗಡಂತಿಲ್ಲ ಅಂದ್ರೆ ತುಂಬಾ ಅವನೇನು ಕೂಡ ಇಂಡಸ್ಟ್ರಿಯಿಂದ ಹೋಗ್ತದೆ.
ಗಿರೀಶ್ ತುಂಬಾ.
ಗಿರೀಶ್ ತುಂಬಾ ಇಲ್ಲಿಂದ ಹೋಗ್ತದ. ನೀವ್ ಬೇಕಾದ್ರೆ ಕೇಳ್ಕೊಳ್ರಿ, ನಾನು ಎಲ್ಲಾರು ಕೊಡ್ತೀನಿ ನಿಮಗೆ ಯಾವ ಇಂಡಸ್ಟ್ರಿ ಆದ್ರೂ ಕೂಡ ಪರ್ಸು ಮಾಡ್ತಕ್ಕಂಥ ನಾವು ಕೆಲಸ ಮಾಡ್ತೀವಿ. ಇವತ್ತು ದಯಮಾಡಿ ಇವತ್ತು ತಾವೆಲ್ಲ ಸೇರಿದ್ರೆ ನಮ್ ತುಂಬಾರು ಮಾತಾಡುವಾಗ ಹೇಳಿದ್ರು, ಇದು ಒಂದಿನ ಸ್ಟ್ರೈಕ್ ಅಲ್ಲ, ನಿಮ್ ಜೊತೆ ಹೆಗಲಿ ಹೆಗಲು ಕೊಟ್ಟಿ ನಿಮ್ ಜೊತೆ ನಾನು ನಿಲ್ಲಕ್ ತಯಾರಿದ್ದೀನಿ. ಇದು ಇದು ಯಾರ್ದೋ ಶಾಸಕರ ಒಂದು ವಿರುದ್ಧವಾಗತ್ತಲ್ಲ. ಇವತ್ತಿನ ಇಂಡಸ್ಟ್ರಿಗಳು ಯಾವ ರೀತಿ ತಪ್ಪು ಮಾಡ್ತಾ ಇದೆ, ಯಾವ ರೀತಿ ನಿಮ್ಗೆ ಕಷ್ಟ ಆಗ್ತಾ ಇದೆ, ಆ ಧೋರಣೆ ವಿರುದ್ಧವಾಗಿ ನಾನು ಕೆಲಸ ಮಾಡಬೇಕಾಗಿದೆ. ಮಾನ್ಯ ಉಸ್ತುವಾರಿ ಸಚಿವರು ಕೂಡ ಕೆಲವೇ ದಿನದಲ್ಲಿ, ಯಾಕಂದ್ರೆ ನಾವು ಬೇರೆ ಕಡೆ ಅವ್ರು ಬೇರೆ ಕಡೆ ಬೇರೆ ಬೇರೆ ಕಾರ್ಯಕ್ರಮ ಇದ್ದಾಗ ಇನ್ನೂ ಒಂದು ಐದಾರು ದಿನದಲ್ಲಿ ಸನ್ಮಾನ್ಯ ಈಶ್ವರ್ ಖಂಡ್ರೆ ಅವರಿಗೆ ಕೂಡ ಈ ಹುಮ್ನಾಬಾದ್ ಕರೆಸಿ ಇಲ್ಲಿ ನಡೀತಕ್ಕಂತ ಘಟನೆಗಳು ಏನಿವೆ, ಯಾವ ಅಧಿಕಾರಿಗಳು ಏನ್ ಮಾಡ್ತಾ ಇದಾರ, ಏನೇನ್ ಇಲ್ಲಿಗಿಲ್ಲ ಇಲ್ಲಿಗಲ್ ಏನಾದ್ರು ಕಸ್ಪಾದ್ ಕೊಟ್ಟಿದಾರ, ಎಲ್ಲರೂ ಕೂಡ ಮಾನ್ಯ ಇವ್ರಿಗೆ ಮಾಡ್ತಕ್ಕಂಥ ಕೆಲಸ ನಾನು ಮಾಡ್ತೀನಿ. ಮಾನ್ಯ ಶಾಸಕರಿಗೆ ನಿಮ್ಮ ನಿಮ್ಮ ಮಾಧ್ಯಮ ಮೂಲಕ ಹೇಳಕ್ ಇಚ್ಛೆ ಪಡ್ತೀನಿ, ಇಲ್ಲಿ ರೆಡ್ ಜೂನ್ ದಲ್ಲಿ ಸುಮಾರು ಇಪ್ಪತ್ನಾಲ್ಕು ಇಂಡಸ್ಟ್ರಿ ಇವೆ. ಭಗವಜಿಯವರೇ ಸ್ವಲ್ಪ ಅವ್ರಿಗೆ ತಿಳಿಸಿ, ಎಂ ಎಲ್ ಎ ಗುಣ ಇಲ್ಲ. ರೆಡ್ ಜೂನ್ ಎದಕ್ಕಂತಾರ, ಆರೆಂಜ್ ಜೂನ್ ಎದಕ್ಕಂತಾರ, ಆಮ್ಯಾಗ ಗ್ರೀನ್ ಜೂನ್ ಎದಕ್ಕಂತಾರ. ಇವತ್ತು ಆರೆಂಜ್ ಜೂನ್ ಅಲ್ಲಿ ಹದಿನಾಲ್ಕು, ಗ್ರೀನ್ ಜೂನ್ ಅಲ್ಲಿ ಏಳು ಇಂಥ ಇಂಡಸ್ಟ್ರಿಗಳಿವೆ. ಪಾಪ ಅವ್ರಿಗೆ ಏನು ಕೊನೆ ಇಲ್ಲ. ಅವ್ರು ಕೇಳ್ತಾ ಇದ್ರು, ವೀರಣ್ಣ ಪಾಟೀಲ್ ಹೇಳಿದ್ರು ಅವ್ರಿಗೆ ಇವತ್ತು ಅಚಾನಕ್ ಕೊನೆ ಆಯ್ತು. ಈ ಎಲ್ಲಾ ಇಂಡಸ್ಟ್ರಿಗಳ ಜೊತೆಯಲ್ಲಿ ಜೈರಾಬಾದ್ ಮೀಟಿಂಗ್ ಆಗಿದೆ ಎಂ ಎಲ್ ಅಲ್ಲಿ ಯಾಕೆ ಮೀಟಿಂಗ್ ಆಯ್ತು ನನ್ ಕೊನೆ ಇಲ್ಲ. ನಾನು ಇಪ್ಪತ್ತು ವರ್ಷ ಎಂದೂ ಮೀಟಿಂಗ್ ಮಾಡಿ ಮೀಟಿಂಗ್ ಮಾಡಿದ್ರು ಹುಮ್ನಾಬಾದಾಗ ಎಂ ಎಲ್ ಎ ಆಫೀಸ್, ಜಹೀರಾಬಾದ್ ಹೈದರಾಬಾದ್ ಹೋಗಿ ಮೀಟಿಂಗ್ ಮಾಡೋ ವ್ಯವಸ್ಥೆ ಬಂದಿಲ್ಲ. ಅಲ್ಲಿ ಯಾಕೆ ಹೋಗಿ ಮಾಡಿದ್ರೆ ಅನ್ನೋ ಕೊನೆ ಇಲ್ಲ. ಅದಕ್ಕೆ ದಯಮಾಡಿ ಇವತ್ತೇನಿಲ್ಲಿ ಗಡಂತಿ, ಮೊಳಕೆರ, ತಾವೆಲ್ಲ ಮಾಣಿಕ್ ನಗರ್, ವಸಂತಪುರ್, ಇನ್ನು ಹುಮ್ನಾಬಾದ್ ಕ್ಷೇತ್ರ ಎಲ್ಲ ಜನ ತಾವು ಬಂದಿದ್ರಿ. ನಿಮ್ಮ ಹೋರಾಟಕ್ಕ ನಮ್ ಬೆಂಬಲಿದೆ, ನಿಮ್ ಜೊತೆ ನಾನು ಇರ್ತೀನಿ. ಇವತ್ತಲ್ಲ, ನೀವು ಯಾವಾಗ ಕರೆದ್ರು ಕೂಡ ಈ ಇಂಡಸ್ಟ್ರಿ ವಿಷಯದಲ್ಲಿ ನಾವು ಕುಶೆಟ್ಟಿ ಅವ್ರು ಹೇಳಿದ್ರು, ಪಾಪ ಅವ್ರು ಯಾವ ಪಕ್ಷಕ್ಕೆ ಸಂಬಂಧ ಅಲ್ಲ.
ಅವ್ರು ಹೇಳಿದ್ರು ಪಕ್ಷಾತೀತವಾಗಿ ನಮ್ಮ ಹೋರಾಟಕ್ಕೆ ಬೆಂಬಲ ಕೊಡ್ರಿ ಶಾ ರಾಜಶೇಖರ್ ಪಾಟೀಲ್ ಅಂತ ಸಂಪೂರ್ಣವಾದಂತ ನನ್ನ ಬೆಂಬಲ ಇರ್ತದ. ಇವತ್ತೆಲ್ಲ ತಾವು ಬಂದಿದ್ರಿ, ತಾವಿದು ಮೊದಲನೇ ಸಂದೇಶ ಮೇಲೆ ಕೊಟ್ಟಿರಿ. ಇವತ್ತು ಇದು ಇಷ್ಟಿಗೆ ಬಿಡಲ್ಲ. ಒಂದ್ ವೇಳೆ ಇದು ಏನಾದ್ರೂ ಸುಧಾರಣೆ ಆಗಲ್ಲ ಹೋಯ್ತು, ಕೆಲವೇ ದಿನದಲ್ಲಿ ಮತ್ತೊಮ್ಮೆ ಹುಮನಾಬಾದ್ ಕಾಲ್ ಬಂದ್ ಮಾಡಿ ಹುಮನಾಬಾದ್ ಅಲ್ಲಿ ದೊಡ್ಡ ಪ್ರೊಟೆಸ್ಟ್, ಇಡೀ ಕ್ಷೇತ್ರ ಜನರಿಗೆ ಕರೆಸಿ ಹುಮನಾಬಾದ್ ಅಲ್ಲಿ ದೊಡ್ಡ ಪ್ರೊಟೆಸ್ಟ್ ರ್ಯಾಲಿ ಮಾಡೋಣ. ಅವಾಗ ಏನೇನ್ ಮಾಡ್ಬೇಕು ಎಲ್ಲ ರೂಪರೇಷ ಮಾಡಿ ಮಾಡ್ತಕ್ಕ.